ರೈತ ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ @ShootingKrishna. ಭೂಮಿಯ ಫಲವತ್ತತೆಯನ್ನು ಹೇಗೆ ಕಾಪಾಡುವುದು, ಮಣ್ಣಿನ ಮಾಲಿನ್ಯವನ್ನು ಹೇಗೆ ತಡೆಗಟ್ಟುವುದು, ಈ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಡ್ರೋನ್ಗಳ ಮೂಲಕ ಸ್ಪ್ರೇ ಮಾಡುವುದನ್ನು ಜಾರಿಗೆಗೊಳಿಸಲಾಯಿತು. ಸೊ ಇದರಿಂದ ನಾವು ಡೈರೆಕ್ಟಾಗಿ ಕೆಮಿಕಲ್ಗಳನ್ನ, ಗೊಬ್ಬರಗಳನ್ನ ಭೂಮಿಗೆ ನೀಡುವುದರಿಂದ ಭೂಮಿಯ ಫಲವತ್ತತೆ ಹಾಳಾಗುತ್ತದೆ ಹಾಗೂ ಮಣ್ಣಿನಲ್ಲಿರುವಂತಹ ರೈತನ ಮಿತ್ರ ಎರೆಹುಳುಗಳು ಸಾಯುತ್ತವೆ ಹಾಗೂ ಭೂಮಿಯ ಪೋಷಕಾಂಶಗಳು ಹಾಳಾಗಿ ಭೂಮಿ ಕೆಟ್ಟು ಹೋಗುತ್ತದೆ. ಆದರೆ ಮುಂದಿನ ಪೀಳಿಗೆಗೆ ನಾವು ಮಾಲಿನ್ಯಗೊಳ್ಳದ ಭೂಮಿಯನ್ನು ಕೊಡುವುದು ನಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಆದಷ್ಟು ಡೈರೆಕ್ಟಾಗಿ ಭೂಮಿಗೆ ಗೊಬ್ಬರಗಳನ್ನ ನೀಡದೆ, ಕೆಮಿಕಲ್ಗಳನ್ನೇ ಹಾಕದೆ ಕಾಪಾಡಿಕೊಂಡು ಹೋಗಬೇಕು. ಬಂಧುಗಳೇ, ಡ್ರೋನ್ಗಳ ಮೂಲಕ ಸ್ಪ್ರೇ ಮಾಡುವುದರಿಂದ ಬೆಳೆಗಳ ಎಲೆಗಳ ಮೇಲೆ ಸಿಂಪಡಿಸುವುದರಿಂದ ಕೆಮಿಕಲ್ ಆಗಿರ್ಬೋದು ಅಥವಾ ಕೀಟನಾಶಕಗಳಾಗಿರ್ಬೋದು, ನೀವೇನೇ ಸ್ಪ್ರೇ ಮಾಡಿದರೂ ಕೂಡ ಅದು ಭೂಮಿಯನ್ನು ತಲುಪುವುದಿಲ್ಲ. ಇದರಿಂದ ಭೂಮಿಯ ಮಾಲಿನ್ಯ ತಡೆಗಟ್ಟಬಹುದು ಹಾಗೂ ನೀವು ಸಿಂಪಡಿಸಿದ ಸ್ಪ್ರೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತದೆ. ಹಾಗಾಗಿ ಕೇಂದ್ರ ಸರ್ಕಾರ ಒಂದು ಕಂಪನಿಗೆ ಟೈಅಪ್ ಆಗಿ Indian Farmers Fertiliser Cooperative Limited ಅನ್ನುವ ಒಂದು ಕಂಪನಿಯ ಟೈಅಪ್ನಲ್ಲಿ ಡ್ರೋನ್ ಸ್ಪ್ರೇಯನ್ನು ಮಾಡಲು ಮುಂದಾಗಿದೆ. ಸೊ ಇದರ ಒಂದು ಸದುಪಯೋಗವನ್ನು ಪ್ರತಿಯೊಬ್ಬ ರೈತರು ಕೂಡ ಪಡೆದುಕೊಳ್ಳಬೇಕು. ಇದರಿಂದ ಅತ್ಯುತ್ತಮ ಇಳುವರಿ ಕೂಡ ಬರುತ್ತದೆ. ಸೊ ಈ ಕಂಪನಿಯ ಅದರದೇ ಆದಂಥ ಗೊಬ್ಬರಗಳು ಕೂಡ ಇವೆ ಹಾಗೂ ಎಲ್ಲವೂ ಕೂಡ ದ್ರವ ರೂಪದಲ್ಲಿ ಇರುತ್ತವೆ. ಸೊ ನೀವೇನಾದರೂ ಈ ಡ್ರೋನ್ಗಳನ್ನು ಬಳಸಿ ನಿಮ್ಮ ಬೆಳೆಗಳನ್ನು ಸ್ಪ್ರೇ ಮಾಡಿಸ್ತೀನಿ ಅನ್ನೋದಾದರೆ ಒಂದು ಡ್ರೋನ್ನ ಕೆಪಾಸಿಟಿ ಬಂದು ಹನ್ನೆರಡು ಲೀಟರ್ ಇರುತ್ತದೆ. ಸೊ ಹನ್ನೆರಡು ಲೀಟರನ್ನು ಎರಡೂವರೆ ಗುಂಟೆಗೆ ಸ್ಪ್ರೇ ಮಾಡಬಹುದು. ಹನ್ನೆರಡು ಲೀಟರ್ ಒಂದು ಸಾರಿ ಸ್ಪ್ರೇ ಮಾಡಲು ಮುನ್ನೂರ ಐವತ್ತು ರೂಪಾಯಿ ಆಗುತ್ತದೆ. ಆದರೆ ನೀವು ಈ ಯೋಜನೆ ಅಡಿಯನ್ನು ಬಿಟ್ಟು ನೀವೇ ಸ್ವಂತ ಖರ್ಚಿನಲ್ಲಿ ಮಾಡಿಸ್ತೀನಿ ಅನ್ನೋದಾದರೆ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರವರೆಗೂ ಖರ್ಚಾಗುತ್ತೆ. ಸೊ ಹಾಗಾಗಿ ರೈತರು ಈ ಉಪಯೋಗವನ್ನು ಪಡೆದುಕೊಂಡು ಇಳುವರಿಯನ್ನು ಹೆಚ್ಚಿಗೆ ಮಾಡಿ ಆದಾಯವನ್ನು ಮಾಡಬಹುದು. ನಾವಿವತ್ತು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೆ ಕೋಡಿಹಳ್ಳಿ ಗ್ರಾಮದಲ್ಲಿ ಭತ್ತದ ಗದ್ದೆಗಳಿಗೆ ರೈತರು ಡ್ರೋನ್ ಮೂಲಕ ಸ್ಪ್ರೇ ಮಾಡಿಸುತ್ತಿರುವುದನ್ನು ನೋಡ್ತಾ ಇದ್ದೀವಿ. IFFCO company ಯ ಒಂದು ನೇತೃತ್ವದಲ್ಲಿ ಈ ಡ್ರೋನ್ ಆಪರೇಟರ್ ಮಾಡುತ್ತಿದ್ದಾರೆ. ಸೊ ನಾವಿವತ್ತು IFFCO company ಯ ಡ್ರೋನ್ ಆಪರೇಟರ್ ಒಂದಿಗೆ ಮಾತಾಡ್ತಾ ಈ ಕಂಪನಿಯ ವಿವರವನ್ನು ಹಾಗೂ ಈ ಕಂಪನಿಯಲ್ಲಿ ಸಿಗುವಂಥ ಗೊಬ್ಬರಗಳನ್ನು ಹಾಗೂ ಯಾವ ಎಷ್ಟು ಪ್ರೈಸ್ಗೆ ಇದನ್ನು ಮಾಡಿಕೊಡ್ತಾರೆ, ಸಬ್ಸಿಡಿ ಎಷ್ಟಿರುತ್ತೆ, ಸೊ ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅನ್ನುವ ಎಲ್ಲ ವಿಚಾರಧಾರೆಗಳನ್ನ ಈ ಡ್ರೋನ್ ಆಪರೇಟರ್ ಒಂದಿಗೆ ಮಾತಾಡ್ತಾ ನಿಮಗೆ ತಿಳಿಸ್ತಾ ಹೋಗ್ತೀವಿ, ಬನ್ನಿ.
ರೈತ ಬಂಧುಗಳೇ, ನೆನಪಿರಲಿ, ಈ ಮಾಹಿತಿ ಯಾವುದೇ ಒಂದು ಕಂಪನಿಯ ಅಡ್ವರ್ಟೈಸ್ಮೆಂಟ್ ಆಗಿರಲಿ, ಪ್ರಮೋಷನ್ ಆಗಿರಲಿ ಆಗಿರುವುದಿಲ್ಲ. ಕೇವಲ ಪ್ರತಿಯೊಬ್ಬ ರೈತರಿಗೂ ಎಲ್ಲ ಮಾಹಿತಿಯನ್ನು ತಲುಪಿಸುವುದು Farmersframe ಯೂಟ್ಯೂಬ್ ಚಾನಲ್ನ ಉದ್ದೇಶವಾಗಿದೆ. ಹಾಗಾಗಿ ಈ ಮಾಹಿತಿಯನ್ನು ನೀಡುತ್ತಾ ಇರುವುದು. ಇದರ ಸದುಪಯೋಗವನ್ನು ರೈತರು ಪಡೆದುಕೊಳ್ಳಬಹುದು.
ಸರ್, ಈಗ ಈ ತರ ಸ್ಪ್ರೇ ಮಾಡ್ತಾ ಇದ್ರಲ್ಲ, ಇದು ಯಾವ ಕಂಪ್ನಿಯಿಂದ ಮಾಡ್ತಾರಾ ಸರ್?
IFFCO company ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಇಂದ ಇದೆ.
ಹ್ಮ್.
IFFCO ಕಂಪ್ನಿಯಿಂದ ಅವರು ಒಂದು ಡಿಸ್ಟಿಕ್ಗೆ ಇಷ್ಟು ಅಂತ ಡ್ರೋನ್ಗಳನ್ನ ಪರ್ಚೇಸ್ ಮಾಡಿಸಿ ಬಿಟ್ಟು ಆ ಬಿಟ್ಟಿದ್ದಾರೆ, ರೈತರಿಗೆ ಉಪಯೋಗ ಆಗ್ಲಿ ಅಂತ ಆ ಉದ್ದೇಶದಿಂದ ಬಿಟ್ಟಿದ್ದಾರೆ.
ಹ್ಮ್. ಹ್ಮ್ ಹ್ಮ್. ಸರ್, ಇದೀಗ ರೈತರೇ ಏನು ದುಡ್ಡು ಕೊಟ್ಟು ಓಡಿಸ್ತಾ ಇರೋದಾ ಅಥವಾ ಸ್ಕೀಮ್ ಅಲ್ಲೇ ಇದಾಗಿರೋದಾ?
ಇಲ್ಲ, ರೈತರು ಒಂದು ಕ್ಯಾನ್ಗೆ ಅವ್ರ ಡಿಸ್ಟಿಕ್ ಅಲ್ಲಿ ಎಫ್ ಒ ಅಂತ ಒಬ್ಬರು ಮ್ಯಾನೇಜರ್ ಇರ್ತಾರೆ.
ಹಾ.
ಅವ್ರ ಏನ್ ಹೇಳಿರ್ತಾರೆ ಆ ಡಿಸ್ಟಿಕ್ ಅಲ್ಲಿ ಅವರು ರೇಟ್ ಫಿಕ್ಸ್ ಮಾಡ್ತಾರೆ.
ಹಾ ಹಾ.
ಡ್ರೋನ್ ಒಂದು ಕ್ಯಾನ್ಗೆ ಇಷ್ಟು ಹನ್ನೆರಡು ಲೀಟರ್ ಸುತ್ತೆ ಔಷಧಿ ಅದು.
ಹಾ.
ಒಂದ್ ಕ್ಯಾನ್ಗೆ ಮೂರ್ ತ್ರೀ ಫಿಫ್ಟಿ ಅಂತ ಮಂಡ್ಯ ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ಚಾಲ್ತಿಲಿ ಇದು ಒಂದೂವರೆ ವರ್ಷದಿಂದ.
ಹಾ.
ಬೇರೆ ಡಿಸ್ಟಿಕ್ ಅಲ್ಲಿ ಅವ್ರವ್ರ ಎಫ್ ಒ ಹೆಂಗ್ ಹೆಂಗ್ ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಹಾ ಹಾ.
ಕಡಿಮೆ ಕಾಸ್ಟ್ ಅಲ್ಲಿ ಅಂದ್ರೆ ಓನ್ ಆಗಿ ತಗೊಂಡ್ ಹೊಡಿತೀನಿ ಅಂದ್ರೆ ಒಬ್ರಿಗೆ ಒಂದ್ ಕ್ಯಾನ್ಗೆ ಒಂದ್ ಸಾವಿರ, ಆ, ಒಂದು ಸಾವಿರದ ನೂರು ಆ ತರ ಪರ್ಚೇಸ್ ಕೇಳ್ತಾರೆ ರೈತರಿಗೆ.
ಹಾ. ಹಾ ಹಾ.
ಬಟ್ IFFCO ಕಂಪ್ನಿಯಿಂದನೇ ಬಿಟ್ಟಿರೋದ್ರಿಂದ ಅವ್ರೇನು ರೈತರಿಗೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ತ್ರೀ ಫಿಫ್ಟಿ ಮಾಡಿ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಕಡಿಮೆ ಬಜೆಟ್ ಅಲ್ಲಿ ಬಿಟ್ಕೊಟ್ಟಿದ್ದಾರೆ.
ಹಾ. ಹಾ ಹಾ.
ಅದನ್ನ ರೈತರು ಉಪಯೋಗಿಸ್ಕೋಬೇಕಷ್ಟೇ.
ಹಾ ಹಾ. ಸರ್, ಈಗ ಯಾವ್ಯಾವ ಬೆಳೆಗೆ ಹೊಡಿಬೋದು ಸರ್ ಇದನ್ನ?
ಇದು ಇಂಥ ಬೆಳೆ ಅಂತ ಏನಿಲ್ಲ, ಎಲ್ಲಾ ತರದ ಬೆಳೆಗಳು, ಅಡಿಕೆ, ಜೋಳ, ತೆಂಗು, ಕಬ್ಬು, ಭತ್ತ, ರಾಗಿ, ಎನಿ ಒನ್ಸ್ ಕ್ರಾಪ್ ಯಾವುದೇ ಬೆಳೆಗಾದ್ರೂ ಇದ್ರಲ್ಲಿ ಸಿಂಪಡಣೆ ಮಾಡ್ಬೋದು.
ಹ್ಮ್. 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 ಹಾ ಹಾ ಹಾ. ಸರ್, ಈಗ ತೆಂಗು ಮೇಲ್ಗಡೆ ಹೋಗಿ ಆರಾಮಾಗಿ ಹೊಡಿಬೋದಲ್ಲ?
ಹಾ, ಆರಾಮಾಗಿ ತೆಂಗುಗೆಲ್ಲ ಹೊಡೆದಿದೀವಿ ಆಲ್ರೆಡಿ, ಒಳ್ಳೆ ರಿಸಲ್ಟ್ ಬಂದಿದೆ.
ಹಾ. ಹಾ ಹಾ ಹಾ.
ಇಲ್ಲೇ ಲೋಕಲ್ ಅಲ್ಲೆಲ್ಲ ಹೊಡೆದಿದೀವಿ, ಒಳ್ಳೆ ರಿಸಲ್ಟ್ ಬಂದಿದೆ. ತೆಂಗುಗೆ ರೋಗ ಹೊಡೆದದ್ದು ಮತ್ತೆ ಬೇವಿನ ಎಣ್ಣೆ ಎಲ್ಲ ಹಾಕಿ ಅಳು ಕಚ್ಚುವಂಗೆ ಇಳುವರಿ ಫಲ ಕಚ್ಚುವಂಗೆಲ್ಲ ಹೊಡೆದಿದ್ವಿ ಅದನ್ನು ಕೂಡ.
ಹಾ. ಹಾ. ಸರ್, ಇದ್ರಲ್ಲಿ ಏನೇನ್ ಮಿಕ್ಸ್ ಮಾಡ್ತೀರಾ ಸರ್? ನಿಮ್ ಕಂಪ್ನಿಯಿಂದ ಏನಾದ್ರು ಇರುತ್ತಾ?
ಹಾ, ನಮ್ ಕಂಪ್ನಿಯಿಂದ ಇವಾಗ ಏನು ಗೊಬ್ಬರ ಬಿಡುತ್ತೆ, ರೈತರು ಗೊಬ್ಬರ ಹಾಕ್ತಾ ಇದಾರೆ ಭೂಮಿಗೆ, ಅದನ್ನ ನ್ಯಾನೋ ನ್ಯಾನೋ ತರ ಮಾಡಿ, ಅಂದ್ರೆ ಟಾನಿಕ್ ತರ ಮಾಡಿ, ಆಯಲ್ ತರ ಅದನ್ನ ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಒಂದು ಒಂದು ಮೂಟೆ ಯೂರಿಯಾ ಒಂದು ನ್ಯಾನೋ ಹಾಫ್ ಲೀಟರ್ ಬಾಟಲ್ಗೆ ಸಮ ಅಂತ ಅವರು ನಮ್ಗೆ ಬಿಟ್ಟಿದ್ದಾರೆ.
ಹ್ಮ್. ಓಹೋ.
ಅದ್ ವರ್ಕ್ ಆಗಿದೆ ಈಗ ಆಲ್ರೆಡಿ, ಅದೆಲ್ಲ ವರ್ಕ್ ಆಗಿದೆ.
ಹ್ಮ್ ಹ್ಮ್.
ಡಿ ಎ ಪಿ ಇದೆ, nano D A P, nano urea, ಮತ್ತೆ ಸಾಗರಿಕಾ ಅಂತ ಒಂದ್ ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಅದು ಅದರಲ್ಲಿ ಎಲ್ಲಾ ತರದ ಅಂಶಗಳು ಇರ್ತದೆ, ಆ ಪೌಷ್ಟಿಕಾಂಶದ್ದು ಅಂತ.
ಹ್ಮ್ ಹ್ಮ್.
ಈ ಮೂರು ನಮ್ಗೆ ಪರ್ಟಿಕಲ್ ಆಗಿ ಈಗ ಆಲ್ರೆಡಿ ಚಾಲ್ತಿಲ್ ಬಿಟ್ಟಿದ್ದಾರೆ. ಇನ್ನೂ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ, ಇನ್ನೂ ಬಿಟ್ಟಿಲ್ಲ ಅಷ್ಟೇ.
ಹ್ಮ್. ಸರ್, ಈಗ ಈ ಭತ್ತ, ರಾಗಿ ಇದೆಲ್ಲ ಹೊಡಿಯೋದ್ರಿಂದ ಮಣ್ಣಿಗೆ ಏನು ಪ್ರಾಬ್ಲಮ್ ಆಗಲ್ವಾ?
ಆ ಇದರಿಂದ ಮಣ್ಣಿಗೆ ಏನು ಆಗಲ್ಲ. ನೀವು ಕೈಲಿ ಹಾಕ್ತಿದಿರಲ್ಲ ಮೂಟೆಲ್ ತಂದು, ಮೂಟೆಲ್ ತಂದು ಕೈಗ ಕೈಗೆ ಹಾಕ್ತಿರಲ್ಲ, ಅದರಿಂದ ಪ್ರಾಬ್ಲಮ್ ಇದೆ.
ಹ್ಮ್.
ಹೆಂಗೆ ಅಂತ ಹೇಳ್ತೀರಾ?
ಹ್ಮ್.
ಇವಾಗ ಭೂಮಿಗೆ ಎಷ್ಟು ಒಂದ್ ಗಿಡಕ್ಕೆ ಎಷ್ಟು ಪೌಷ್ಟಿಕಾಂಶ ಬೇಕು ಅಷ್ಟೇ ತಗೊಳ್ಳೋದು. ಒಬ್ಬ ಮನುಷ್ಯ ಎಷ್ಟು ಊಟ ಮಾಡ್ಬೇಕು ಅಷ್ಟೇ ಊಟ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವ್ ಹೆಚ್ಚಾಗಿ ಊಟ ಕೊಟ್ರೆ ಅವ್ನ್ ಬಿಟ್ಬಿಡ್ತಾನೆ ಊಟನ.
ಹ್ಮ್ ಹ್ಮ್. ಹೌದು.
ಎಷ್ಟು ಊಟ ಮಾಡ್ಬೇಕು ಅಷ್ಟೇ ಮಾಡ್ಬಿಡು. ಆ ತರಾನೇ ಗಿಡ ಎಷ್ಟು ಬೇಕು ಅಷ್ಟನ್ನ ತಗೊಂಡು ಆ, ಬಾಕಿದೆಲ್ಲ ಮಣ್ಣಿಗೆ ಬೀಳುತ್ತೆ.
ಹ್ಮ್. ಹೌದು.
ಮಣ್ಣು ಬಿಟ್ಟಾಗ ಮಣ್ಣು ಕಲುಷಿತ ಆಗಿ ಹಾಳಾಗುತ್ತೆ. ಅದ್ರಲ್ಲಿ ಇರುವಂತ ಎರೆಹುಳುಗಳು ಕೂಡ ನಾಶವಾಗುತ್ತೆ.
ಹ್ಮ್.
ಎರೆಹುಳು ರೈತರ ಮಿತ್ರ. ಅಂದ್ರೆ ಬೆಳೆ ಯಾವುದೇ ಬೆಳೆಗಾದ್ರೂ ಕೂಡ ಎರೆಹುಳು ವೆರಿ ಇಂಪಾರ್ಟೆಂಟ್.
ಹೌದೌದು. ಹ್ಮ್. ಹ್ಮ್ ಹ್ಮ್.
ಅದರಿಂದಾಗಿ ಎರೆಹುಳುಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿರೋದು ಇದರಿಂದ.
ಈ ತರ ಸ್ಪ್ರೇ ಮಾಡೋದ್ರಿಂದ ಇದು ಡೈರೆಕ್ಟ್ ಆಗಿ ಮಣ್ಣಿಗೆ ಹೋಗಲ್ಲ.
ಆ ಡೈರೆಕ್ಟ್ ಆಗಿ ಮಣ್ಣಿಗೆ ಹೋಗಲ್ಲ. ಎಷ್ಟು ಬೇಕೋ ಸಸಿಗೆ ಒಂದು ಗಿಡಕ್ಕೆ ಅಷ್ಟಕ್ಕೆ ಸೀಮಿತವಾಗಿರ್ತದೆ.
ಆನ್ ಮಾಡೋಣ.
ಹ್ಮ್ ಹ್ಮ್.
ರೈತ ಬಂಧುಗಳೇ, ಹೀಗೆ ನಮಗೆ ಬೇಕಾದ ಔಷಧಿಗಳನ್ನು ನೀಟಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಡ್ರೋನ್ಗೆ ಈ ಥರ ತುಂಬಿ, ಸೊ ಅದಾದ ಮೇಲೆ ಡ್ರೋನ್ ಆಪ್ರೇಟರ್ಗಳು ಇದನ್ನು ಆಪ್ರೇಟ್ ಮಾಡಿ. ರೈತ ಬಂಧುಗಳೇ, ಇದು ಕೇವಲ ಒಂದು ಮಾಹಿತಿಯಾಗಿರುತ್ತದೆ. ನೀವು ನಿಮಗೆ ಬೇಕಾದ ಔಷಧಿಗಳನ್ನು, ಕೀಟನಾಶಕಗಳನ್ನು ಹಾಗೂ ಕಳೆನಾಶಕಗಳನ್ನ ಬಳಸಬಹುದು ಹಾಗೂ ಸರ್ಕಾರದ ವತಿಯಿಂದ ಸಿಗುವ ಔಷಧಿಗಳನ್ನು ಕೂಡ ಬಳಸಬಹುದು. ಹಾಗೂ ನಿಮ್ಮ ವಾತಾವರಣಕ್ಕೆ, ನಿಮ್ಮ ಬೆಳೆಗೆ ಅನುಕೂಲವಾಗುವಂತೆ ಬೇಕಾಗಿರುವ ಸ್ಪ್ರೇಯನ್ನು ಮಾಡಿಸಿಕೊಂಡು ಅತ್ಯುತ್ತಮ ಇಳುವರಿಯನ್ನು ಪಡೆದು ಅತ್ಯುತ್ತಮ ಲಾಭವನ್ನು ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡ್ತಾ ಇರುವ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, thank you so much. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ, ಅಲ್ಲಿವರೆಗೂ ಕಾಯ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು.